ತಪ್ಪಿಸ್ಕೊಂತ ಇಲ್ಲ.
ನಮಗೆ ರಿಪ್ಲೈ ಕೊಟ್ಟವ್ರಿ,
ತಪ್ಪಿಸ್ಕೊಳ್ಳೋದ ತಡಿ ಒಂದ್ ನಿಮಿಷ
ನೀವು ಮಾಡ್ಕೊಂತೀರಾ?
ರಿಪ್ಲೈ ಕೊಟ್ಟವ್ರು ನೀವು, ರಿಪ್ಲೈ
ಮಾಡ್ಕೊ.
ಮೇಡಮ್, ಒಂದ್ ನಿಮಿಷ ತಡೀರಿ, ಕೇಳ್ರಿ ಇಲ್ಲಿ.
ಕೊಟ್ಟವ್ರಿ. ಅಲ್ಲ, ಮತ್ತೆ ಯಾರು ಕೇಳ್ಬೇಕು ನಾವು?
ಒಂದು ನಿಮಿಷ ಸಾಹೇಬ್ರು ರಿಪ್ಲೈ ಕೊಡಿ
ಯಾರನ್ನ ಕೇಳ್ಬೇಕು ನಾವು ಇಲ್ಲಿ? ಯಾರನ್ನ ಕೇಳ್ಬೇಕು? ಅಲ್ಲ, ಮತ್ತೆ ಪಬ್ಲಿಕ್ ಬಂದ್ರೆ ನಿಮಗೇನು ಬೇಜವಾಬ್ದಾರಿನ ಅಷ್ಟು?
ಸರ್. ನೀವು ಪಬ್ಲಿಕ್ ರೆಕಾರ್ಡ್ ಮಾಡ್ಕೊಳಂಗಿಲ್ಲ, ಗೊತ್ತೈತಿಲ್ಲ ನಿಮಗೆ?
ಹೌದು, ಮಾಡ್ಕೊತೀನಿ ರೀ.
ಅಲ್ಲ, ಮಾಡ್ಕೊಳಂಗಿಲ್ಲ ಇದು ಸರ್.
ನಾನು ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀನಿ. ಮತ್ತೆ ನೀವು ಹಿಂಗೆ ತಪ್ಸ್ಕೊಂಡ್ರೆ? ಅಲ್ಲ, ಏನು ಸರ್ ಇದು?
ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಅಲ್ಲ, ರೆಕಾರ್ಡ್ಸ್ ಕೇಳಕ್ಕೆ ಬಂದೀವಿ, ಮತ್ತು ಇವರೇನು ಆಫೀಸ್ ಟೈಮ್ ಮುಗಿಯೋ ಮುಂಚೆಗೆ ಹೊಂಟ್ರಂತಲ್ಲ, ಯಾಕೆ?
ಅಲ್ಲ ಸರ್, ನಾನು ರಜಾ ನಾನು ಕೇಳ್ಕೊಂಡು ಹೊಂಟಿದ್ದೀನಿ. ನೀವು ಹೆಂಗೆ ಕೇಳ್ಕೊಂಡು ಬಂದೀನಿ ಅಂತ ಹೇಳಿದ್ರೆ?
ಎಲ್ಲಿ ಪರ್ಮಿಷನ್ ಕೊಟ್ರ ಅವರು?
ಅಲ್ಲ, ನಾನು ಕೇಳ್ಕೊಂಡು ಹೊಂಟಿದ್ದೀನಿ
ಅಲ್ರಿ, ಮತ್ತು ನಮಗೆ ಡಾಕ್ಯುಮೆಂಟ್ಸ್ ಕೊಟ್ರಲ್ಲ ಮತ್ತೆ?
ಸರ್. ಮಾಸ್ಟರ್ ಅಲ್ಲ ಸರ್, ಅವರು ನೈಜತೆ ಬಂದದ ಇಲ್ಲ ಅಂತ ಚೆಕ್ ಮಾಡ್ತಾರೆ.
ರಾಯಚೂರಿಂದ ಬಂದು ನಾವು.
ಹೌದು ಸರ್, ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ನಾಳೆ ನಮ್ಮ ಮನೆಯೊಳಗೆ ಹಿರಿಯರು ಮಾಡ್ತಾ ಇದ್ದಾರೆ ಬೆಳಿಗ್ಗೆ, ಅದಕ್ಕೆ ಕೇಳ್ಕೊಂಡು ಹೋಗಬೇಕು ಅಂತ ನಾನು ಬಂದಿದ್ದೀನಿ. ಈಗ ಮತ್ತೆ ಅದೇ ಸರ್, ನಾ ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೀನಿ
ಇನ್ನೂ ಕೇಳೇ ಇಲ್ಲ ನೀವು, ಪರ್ಮಿಷನ್ ತೊಗೊಂಡೇ ಇಲ್ಲ. ನೀವು ಹೆಂಗೆ ಹೊಂಟ್ರಿ ಮತ್ತೆ? ನಾವು ಬಂದಿದ್ದೆ ಅದಕ್ಕೆ ಹಂಗಂದ್ರೆ,
ಅಲ್ರಿ, ನೀವು ಯಾವಾಗ ಬಂದ್ರಿ
ಸರ್. ರೆಕಾರ್ಡ್ ಮಾಡಕತ್ತಾರೆ ನೋಡಿ ಸರ್, ರೆಕಾರ್ಡ್ ಮಾಡಕತ್ತಾರೆ ನೋಡಿ
ನಾವು ಬಂದಿದ್ದೆ ಅದಕ್ಕೆ. ಹೌದು, ಮತ್ತೆ ಮಾಡ್ತೀವಿ. ಅದ್ರಾಗೇನು ತಪ್ಪು? ಅದ್ರಾಗೇನು ತಪ್ಪು? ನಾನು ಎಂಪ್ಲಾಯ್ ಇದ್ದೀನಿ ರೀ, ಮೇಲೆ ARCS office, cooperative department.
ಸರ್, ರೆಕಾರ್ಡ್ ಮಾಡ್ತಾ ಇದ್ದಾರೆ sir. Sir
ಹಾಂ,
ಕೂಡ್ರಿ ಸರ್.
ಸರ್, ನಂಗೆ ನಾಳೆ ನನಗೆ ಇದು ನಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ ಸರ್. ಈಗ ಅವರು ಅದನ್ನ ನೋಡ್ಕೊಂಡು ಕುತ್ಕೊಂಡ್ರಪ್ಪ ಅಂತಂದ್ರೆ 5:30 ಒಳಗೆ
ಮತ್ತು ಅಲ್ರಿ, ರಾಯಚೂರಿಂದ ಬಂದಿಲ್ಲ ನಾವು. ನಾವು ಎದಕ್ಕೆ ಬಂದಿವಿ ಹಂಗಂದ್ರೆ?
ರೀ, ಒಂದ್ ನಿಮಿಷ ತಡಿ,
ಆಗಲ್ರಿ
ಏಯ್, ಏನು ತಡಿ
ಇಲ್ರಿ ಸರ್, ಬರ್ಲಿಂದ್ರಿ ಮಾತಾಡ್ರಿ ಸರ್ ಜೋಡಿ.
ಒಂದ್ ನಿಮಿಷ ತಡಿ, ಸುಮ್ಮನೆ ಇರು, ಒಂದ್ ನಿಮಿಷ ತಡಿ.
ಸರ್, 5:30 ಒಳಗಡೆ ಆಗಲ್ರಿ ಸರ್.
ನೀವು ಸರ್ ಜೋಡಿ ಮಾತಾಡ್ರಿ.
ನಾನು ನೀಟಾಗೆ ಕೇಳ್ತಿದ್ದೀನಿ ಸರ್. ಅವ್ರಿಗೆ ಸರ್ಚ್ ಮಾಡೋಕ್ಕಾಗಲ್ಲ ಅಂದ್ರು.
ಅಲ್ಲ, ನೀವು ಯಾವಾಗ ಬಂದ್ರಿ? ನೀವು ಯಾವಾಗ ಬಂದ್ರಿ?
ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ಸರ್.
ಮತ್ತೆ ಮುಂಜಾನೆ ಬರ್ಬೇಕಿಲ್ಲಮ್ಮ.
ಸರ್, ರಾಯಚೂರಿಂದ
ಸರ್, ರಾಯಚೂರಿಂದ ಬರಬೇಕಲ್ರಿ, ಟೈಮ್ ಬೇಕಲ್ಲ ಅದಕ್ಕೆ.
ರೈತರು ನಿನ್ನೆ ಬರ್ಬೇಕು. ನಿಮ್ದು ಕೆಲಸ ನಮ್ದ.
ಆಯ್ತು ಸರ್, ನಂದೇ ಕೆಲಸ ಇದೆಯಲ್ಲ, ದಬಾಯಿಸ್ತಾ ಇಲ್ಲ ಸರ್, ನಾನು ನೀಟಾಗಿ ಕೇಳ್ತಿದ್ದೀನಿ, ಅವ್ರು
ಹಾಂ, ಮತ್ತೆ ಮತ್ತೆ ದಬಾಸ್ತಿರಲ್ಲ ಆಫೀಸ್ನಾಗ ಎಲ್ಲ ಈ ಥರ ಮಾಡಿದ್ರೆ ಹೆಂಗೆ?
ಸರ್, ಇನ್ ಟೈಮ್ನಾಗ ತೋರಿಸ್ರಿ,
ರೆಸ್ಪಾಂಡ್ ಮಾಡ್ತಾ ಇಲ್ಲ
ಈ ಥರ ಇಲ್ಲ ಸರ,
5:30 ಒಳಗೆ ತೋರಿಸ್ರಿ,
ಮಾಡಿಲ್ಲ ನಿಮಗೆ?
ಕೂಡ್ರಿ.
ಮೇಡಮ್. ಒಂದ್ ನಿಮಿಷ, ನಾನು ಈಗಲೂ
5:30 ಒಳಗೆ ತೋರಿಸ್ರಿ.
ಸರ್ ಬರ್ತಾರೆ,
ನಿಮ್ಗೆ
ನಾವು ಆಫ್ಟರ್ 5:30 ನೀವು ವರ್ಕ್ ಮಾಡ ಅಂತ ಹೇಳಕತ್ತಿಲ್ಲ.
ಕೂಡ್ರಿ. ನೀವು ಹೇಳ್ತೀರಿ, ಕೊಡ್ರಿ.
ನಾನು ರೆಸ್ಪಾಂಡ್
ನಾವು
ಆಫ್ಟರ್ 5:30 ವರ್ಕ್ ಮಾಡ ಅಂತ ಹೇಳಕತ್ತೀವಾ?
ಮಾಡಿಲ್ವಾ? ಅಲ್ಲ, ನೀವು ಒಬ್ಬರೇ ಬಂದಿದ್ದೀರಾ? ನೀವು ಒಬ್ಬರೇ ಬಂದಿದ್ದೀರಾ ನಾನು ರಿಪ್ಲೈ ಮಾಡೋಕ್ಕೆ?
ಹೇಳಕತ್ತೀವಾ?
ನಾನು ನಿಧಾನವಾಗಿ
ಹೇಳಕತ್ತೀವಾ?
ಅಲ್ಲ, ನಾನು ನಿಧಾನ ನಾನು no, I haven't replied harshly because everyone were
ಕೇಳ್ತಿದ್ದೀನಿ ನಿಮ್ಗೆ, ನೀವೇ ಹಾರ್ಶ್ ಆಗಿ ರಿಪ್ಲೈ ಮಾಡ್ತಿದ್ದೀರಾ. no,
ಕೂಡ್ರಿ, ಬಂದ ಕೂತ್ ಮಾತಾಡ್ರಿ
there.
ಆಯ್ತು ma'am, I'm also the see ma'am.
ನಾ ಏನು ಹೇಳಕತ್ತಿದ್ದೀನಿ, ನಾನು ಹೇಳಕತ್ತಿದ್ದೀನಿ, ನಾ ಇವತ್ತು ರಜಾ ಹಾಕ್ತಾ ಇದ್ದೀನಿ ಮೇಡಮು, ನಾ ಕೇಳ್ಕೊಂಡು ಹೊಂಟಿದ್ದೀನಿ ಅಂತ ಹೇಳಿದೆ.
ಮೇಡಮ್.
ನಾಳೆ ಹಬ್ಬ
ಕೂತೆಲ್ಲ ಕೂಡ್ರಿ
Ma'am, ಇಷ್ಟು ಮಾತಾಡೋದ್ರ ಬದಲು ನಂಗೆ ಪರ್ಮಿಷನ್ ಕೊಟ್ಟಿದ್ರೆ ನಾನು ಅರ್ಧ ಸರ್ಚ್ ಮಾಡ್ಕೊಂಡ್ಬಿಡ್ತಿದ್ದೆ.
ಇದೆ. ನಾನು ಅದೇ ಇಷ್ಟೊತ್ತಿಗೆ ಹೋಗಿರ್ತಿದ್ದೆ ತಾನೇ ಬಸ್ ಸ್ಟ್ಯಾಂಡಿಗೆ.
ಮೇಡಮ್, ಕೂಡ್ರಿ, ನೀವು ಕೂಡ್ರಿ.
ಇಷ್ಟೊಂದು ನೀವು ವಾದ ಮಾಡೋ ಬದಲು ನಾ ಇಷ್ಟೊತ್ತಿಗೆ ಬಸ್ ಸ್ಟ್ಯಾಂಡಿಗೆ ಹೋಗಿರ್ತಿದ್ದೆ ತಾನೇ.
ಮ್ಯಾಮ್, ಇದರಲ್ಲಿ ನನ್ನ ಲೈಫ್ ಇದೆ, ಕೈಂಡ್ಲಿ ಅರ್ಥ ಮಾಡ್ಕೊಳ್ಳಿ. ನೀವು ಊರ್ಗ್ ಹೋಗ್ತಾ ಇದ್ದೀರಾ, ನೀವು ಹೋಗಿ ma'am.
ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಾದ್ರೆ, ನನ್ನ ಅತ್ತೆ ಮನೆಗೆ ಹೋಗ್ಬೇಕು ನಾನು. ಅಲ್ಲ, I have to answer them.
Ma'am, it's my life question. I am asking you, I am requesting you.
That's what. ನೀವು ಹಬ್ಬ ಮುಗಿಸ್ಕೊಂಡು ಬನ್ನಿ madam, please please madam, please.
Then ma'am, I have to appeal for the court, ma'am. I'm asking you, I'm sincerely requesting you.
Madam, 2.5 ವರ್ಷ ಕಾದತ್ತ, ಸ್ವಲ್ಪ ಅಲ್ಲ, 2.5 ವರ್ಷ.
Just I want to just check my documents, that's
Hello,
ಹಾಂ, ನೇಮಕ ಆಗಿದ್ದಂದ್ರೆ ಇಷ್ಟೊತ್ತಿಗೆ 10 ಲಕ್ಷ ರೂಪಾಯಿ ರೊಕ್ಕ ಬರ್ತಿತ್ತು ನಮಗೆ, 50,000 ರೂಪಾಯಿ ಸ್ಯಾಲ್ರಿ.
it.
ಹಾಂ, 2 ವರ್ಷ ಕೋರ್ಟ್ಗೆ ಹೋಗಿದ್ದಕ್ಕೆ ವೇಟ್ ಮಾಡಾಕತ್ತೀವಿ ನಾವು.
ಬಿಡ್ರಿ ರೀ, ಬಿಡ್ರಿ, ಕೈ ಬಿಡ್ರಿ ನೀವು.
ಏ ಮತ್ತೆ ಏನದ? ಅಲ್ಲ, ಅವ್ರ ಹಬ್ಬಕ್ಕೆ ಹೋಗೋದು ಜೋರಾಗೈತಾ? ನಮ್ದು ಇಲ್ಲಿ 2 ವರ್ಷ ಕಾದಿದ್ದು ಏನು ಲೆಕ್ಕಕ್ಕಿಲ್ವಾ?
ಅಲ್ಲ ರೀ, ನಾನೇನು ಮಾಡಿದ್ದೀನಿ?
ಅಲ್ಲ, ಅಲ್ಲೇ ನೀವು ಮಾತಾಡ್ರಿ.
ಮತ್ತೆ ನಿಮ್ಗೇನು ಕೇಳಾಕತ್ತೀವಿ ನಾವು?
ನೀವೇನು ಮಾಡಿಲ್ಲ ಮ್ಯಾಮ್, ನೀವೇನು ಮಾಡಿಲ್ಲ
ನಾನು ಅಲ್ಲ, ನಾನು
ನಿಮ್ಗೇನು ನಿಮ್ಮ ಆಸ್ತಿ ಕೊಡ ಅಂತ ಕೇಳಿದ್ವಾ? ರೆಕಾರ್ಡ್ಸ್ ತೋರಿಸ್ರಿ ಅಂತ ಹೇಳಿ ನಾವು.
ಸುಮ್ಮನೆ ಇರು ಒಂದ್ ಸ್ವಲ್ಪ
ಆರ್ಗ್ಯುಮೆಂಟ್
ಅಲ್ಲ, ಏನ್
ನೀನು.
ಬಂದು ಸರ್.
ಮಾತಾಡ್ತಾ ಇದ್ದೀರಾ ನೀವು?
ಮತ್ತೆ ನಾನು ಏನು ಮಾತಾಡಿದ್ದು?
ರೀ, ಸ್ವಲ್ಪ ಸುಮ್ಮನೆ ಇರು.
ನೀವೇನ್ ಮಾತಾಡ್ತಾ ಇದ್ದೀರಾ?
ನಾವು ಏನು ಕೇಳಾಕತ್ತೀವಿ?
ಸರಿಯಾಗಿ ಮಾತಾಡ್ರಿ ನೀವು.
ನಾವು ಏನು ಕೇಳ.